ಎಲ್ಲ ಕಡೆ ಮಾಡೇ ಮಾಡ್ತಾರೆ, ಹೊಸದೇನಲ್ಲ, ಅವ್ರ ಅಭಿಮಾನಕ್ಕೆ ಮಾಡ್ತಾರೆ ಅಷ್ಟೇ ಅದು.
ಅಂದ್ರೆ D C M D K Shivakumar ಅವರು ದೆಹಲಿಗೆ ಹೋಗಿದ್ದಾರೆ.
ಅಲ್ಲ, ಸಂಕ್ರಾಂತಿ ಆದ ನಂತರದಲ್ಲಿ ಏನೋ ಹೊಸ ಬದಲಾವಣೆ ಆಗ್ತಿದೆಯಾ ಅಂತ?
ದೆಹಲಿಗೆ ಹೋದ್ಮೇಲೆ ಈ ಅಭಿಮಾನಿಗಳ ನಡುವೆ ಒಂದು ರೀತಿ ಕುತೂಹಲ ಮೂಡಿಸಿದೆ ಅಂತ.
ಇಲ್ಲ, ಹೋಗುದು ಬರುದು ಅದು ರಾಜಕೀಯಲ್ಲಿ. ಅದೇ ಅವರು ಸಿ ಎಂ ಇದ್ದಾರೆ, ಸಾಕಷ್ಟು ಡಿಪಾರ್ಟ್ಮೆಂಟ್ ಹೊಂದಿದ್ದಾರೆ.
ಡಿ ಸಿ ಎಂ
ಸೊ ಪ್ರತಿ ಸಾರಿ ಹೋಗ್ತಾರೆ ಅವರು. ಸೊ ಹೋಗೋದ್ರಿಂದ ಅದೇನು ಚರ್ಚೆ ಏನೋ ಅವಶ್ಯಕತೆ ಇಲ್ಲ.
ಈ ಬಾರಿ ಕರೆದಿದ್ದು ಕುತೂಹಲ ಕೆರಳಿಸ್ತಾ ಇದೆ ಅಂತ.
ಗೊತ್ತಿಲ್ಲ ಆದ್ರೂ ಹೋಗಿದ್ದಾರೆ, ಬಂದಿದ್ರು, ಮತ್ತೆ ಹೋಗಿದ್ದಾರೆ.
ಹ್ಮ್.
ಆಸಾಮು ಉಸ್ತುವಾರಿ ಇದ್ದಾರೆ, ಮೊನ್ನೆ ಸಭೆ ಕೂಡ ಆಯ್ತು ಡೆಲ್ಲಿಯಲ್ಲಿ.
ಸರಿ. ಅಲ್ಲ,
ಸೊ ಅದಕ್ಕೋಸ್ಕರ ಹೋಗಿರ್ಬೋದು, ಅದಕ್ಕೇನು ಹೆಚ್ಚು ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ.
ವಿಶ್ವ ಆರ್ಥಿಕ ಸಮ್ಮೇಳನ ಪ್ರವಾಸ ರದ್ದು ಮಾಡಿ ದೆಹಲಿಯಲ್ಲಿ ಉಳ್ಕೊಂಡಿದ್ದಾರೆ ಇವರು.
ನೋಡೋಣ, ಈಗಂತ ಅವಶ್ಯಕತೆ ಇಲ್ಲ. ಚುನಾವಣೆ ಬಂದಿದೆ, ಈಗ ಆಸಾಮು ಚುನಾವಣೆ ಇದೆ, ನಮ್ಮಲ್ಲಿ ಕೂಡ ಗ್ರೇಟರ್ ಬೆಂಗಳೂರು ಚುನಾವಣೆ ನಡೀತಾ ಇದೆ. ಸೊ ಅಂತಿಮವಾಗಿ HighCommand ನಿರ್ಧಾರ ಮಾಡ್ತಾರೆ. ಸೊ ಈಗ ಹತ್ರ ಅವಶ್ಯಕತೆ ಇಲ್ಲ ಚರ್ಚೆ. ಈಗ ಮತ್ತೆ ಅಧಿವೇಶನ ಕೂಡ ಬಂದಿದೆ ಈಗ.
ಅಲ್ಲ ಸರ್, ಈಗ
ಇಪ್ಪತ್ತೊಂದಕ್ಕೆ ನೀವು ಡೆಲ್ಲಿಗೆ ಹೋಗ್ತಾ ಇದ್ರಿ ಸರ್.
ನಮ್ಮ ಇಲಾಖೆ ಕೆಲಸ ಇದೆ, ನಾವು ಹೋಗ್ತಾ ಇದ್ವಿ ನಮ್ಮ ಇಲಾಖೆ ಕೆಲಸ. ಯಾಕಂದ್ರೆ ಕರ್ನಾಟಕ ಬೋರ್ಡ್ ನಮ್ಮ ಅಧೀನದಲ್ಲಿ ಇರೋದ್ರಿಂದ ಮತ್ತು ಹೊಸ ಹೊಸ ಕಟ್ಟಡ ಮಾಡ್ತಾ ಇದ್ವಿ ಡೆಲ್ಲಿಯಲ್ಲಿ. ಸೊ ಅದ್ ನೋಡ್ಲಿಕ್ಕೆ ಹೋಗ್ತಾ ಇದ್ವಿ.
ಅಲ್ಲ ಸರ್
ಈಗ ಡಿ ಕೆ she ಅವರ ಆಪ್ತ ಶಾಸಕರು ಒಂದು ಒತ್ತಾಯ ಮಾಡ್ತಿದ್ದಾರೆ ಸರ್. ಅಂದ್ರೆ ಈ ಬಾರಿ ಕರೆದಿದಾರಲ್ಲ, ಒಂದು ಸ್ಪಷ್ಟಪಡಿಸ್ಬೇಕು, Siddaramaiah ಅವರೇ ಮುಂದುವರಿತಾರ ಅಥವಾ D C M D K Shivakumar ಅವರು ಸಿ ಎಂ ಆಗ್ತಾರ ಅನ್ನೋದನ್ನ ಶಿವಗಂಗಾ ಬಸವರಾಜ್ ಹೇಳಿದ್ದಾರೆ.
ಹೇಳಿದ್ವಿ ನಾವು ಸಾಕಷ್ಟು. ಅದು
ಅವರು ಅಂದ್ರೆ ಶಾಸಕರೇ ಒತ್ತಾಯ ಮಾಡ್ತಾ ಇದಾರೆ ಇದನ್ನ ಸ್ಪಷ್ಟಪಡಿಸ್ಬೇಕಂತ,
ಅಂತಿಮವಾಗಿ HighCommand ನಿರ್ಧಾರ ಎಲ್ಲರಿಗೂ ಅಂತಿಮ ಬೈಂಡಿಂಗ್ ಆಗ್ಬೇಕು. ಸೊ ಅವ್ರು ಹೇಳಿದ್ರು ಆಗ್ಬೇಕಂತ ಎಲ್ಲರದ್ದು ಆಸೆ ಇದೆ, ಅದು ಬೇಗ ಇತ್ಯರ್ಥ ಆಗ್ಬೇಕಂತ ಎಲ್ಲರದ್ದು ಇದೆ, ಎಲ್ಲರದ್ದು ಇದೆ, ಅವ್ರು ಒಬ್ರದೇ ಅಲ್ಲ, ಎಲ್ಲಾ ಕಡೆ ಇಡೀ ನೂರ ನಲ್ವತ್ತು ಜನರದ್ದು ಆಸೆ ಇದೆ, ಬೇಗ ಇತ್ಯರ್ಥ ಆಗ್ಬೇಕಂತ.
ಅಂದ್ರೆ ಗೊಂದಲ ಬಗೆಹರಿಬೇಕಂತ.
ಅಲ್ಲ ಸರ್ ಸಂಕ್ರಾಂತಿ ನಂತರದಲ್ಲಿ ಏನು ಹೊಸ ಬದಲಾವಣೆ ಆಗ್ತಿದೆಯಾ ಅನ್ನೋದು ಈಗ?
ಅದು ಗೊತ್ತಿಲ್ಲ, ನಾ ನಮ್ಮ ಕೈಲಿಲ್ಲಲ್ಲ, ಡೆಲ್ಲಿಯಲ್ಲಿದೆ ಅದು ಮಾಡೋದು ಬಿಡೋದು. ಆದ್ರೆ ಅದು ಗೊಂದಲ ಬಗೆಹರಿಬೇಕಂತ ನಮ್ಮೆಲ್ಲರ ಆಸೆ.
ಈಗ ಸಂಕ್ರಾಂತಿ ನಂತರದಲ್ಲಿ ಚನ್ನಗಿರಿ ಶಾಸಕರು ಹೇಳ್ತಾ ಇದ್ದಾರೆ D K she C M ಆಗ್ತಾರೆ ಅಂತ.
ನೀವು ಅದೇ ಆಗ್ರಹ ಮಾಡಿ.
ಬಟ್ ಈಗ ಅದೇ ಚನ್ನಗಿರಿಯಲ್ಲಿ ಈಗ ಸಾವ್ಕಾರ್ ಸಿ ಎಂ ಆಗ್ಬೇಕು ಅಂತ ಬ್ಯಾನರ್ಗಳು.
ಇಲ್ಲ, ಅದು ಈಗಲ್ಲ, ಅದು ಮುಂದೆ, ಈಗ ಇವಾಗ ಈಗ ಈ ಅವಧಿಗೆಲ್ಲ, ಅದು ಮುಂದಿನ ಅವಧಿಗೆ ಅದು. ಈಗೆಲ್ಲ ನೀವು ಕನ್ಫ್ಯೂಸ್ ಮಾಡಬೇಡಿ, ಯಾರಾಗೋರು ಆಗ್ಲಿ, ಈಗ ನಮ್ದು ಸಪೋರ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್.
ಅದೇನಿದ್ರು ನಮ್ ಮುಂದಿನ ಇಪ್ಪತ್ತೆಂಟು ಅಂತ ಹೇಳಿದ್ವಿ ಅವಾಗ ಅದು. ಇವಾಗ ಅಡ್ವಾನ್ಸ್ ಆಗಿ ಅವರು ಕ್ಲೇಮ್ ಮಾಡ್ತಾರೆ ಅಷ್ಟೇ.
ಅಲ್ಲಿ ನೀವು ಇಪ್ಪತ್ತೆಂಟು ಅಂತ ಇದ್ರಿ ಸರ್, ಕೆಲವೊಂದಿಷ್ಟು ಜನ ದಲಿತ ಸಮುದಾಯದ ಶಾಸಕರು ಆಗ್ಬೇಕು ಅನ್ನೋದೊಂದು ಕೂಗು ಇರೋದೇ ಇದೆ.
ಇಲ್ಲ, ಅದು ನೋಡೋಣ, ಏನು ಅನ್ನೋದು ಅವ್ರವ್ರ ಅಭಿಮಾನಿಗಳ ಆಸೆ ಅಷ್ಟೇ. ಅಂತಿಮವಾಗಿ HighCommand ನಿರ್ಧಾರ.